सरवान, लाइव चल रहा है, थोड़े देर में करते रख।
हाँ सर।
लाइव चल रहा है, थोड़े देर में करते रख।
क्या सर?
लाइव चल रहा है, थोड़े देर बाद करती फोन। पकड़े। ಹಾಂ ಬೇಡ. ನಮಸ್ಕಾರ ಸ್ನೇಹಿತರೆ, Nisarga dairy farm YouTube Facebook channel ಸ್ವಾಗತ. ನೋಡಿ, ಎರಡು ಹೇಳಿದ್ದೆ, ಕಾಮೆಂಟ್ ನೋಡಿದ್ದೀರಾ, ಹಬ್ಬದ ಒಂದು ಆಫರ್ ಅಂತ ಹೇಳಿದ್ವಿ. ನೋಡಿ, ಒಂದು ಡೆನ್ಮಾರ್ಕ್ ಹಸು ತೋರಿಸ್ತೀನಿ. ನೋಡಿ, 2 ದಿನ ಆಯ್ತು ಕರು ಹಾಕಿ ತೋರಿಸಿ. ಇದೆ ಚಲ ಚಲ ಇದೆ. 2 ದಿನ ಆಯಿತು, ಭಾಳ ಟಾಪ್ ಇದೆ. ನೋಡಿ ಇಲ್ಲಿ 2 ದಿನ ಆಯ್ತು ಕರು ಹಾಕಿ. ನೋಡಿ ಹೇಗಿದೆ ಕ್ವಾಲಿಟಿ. ಇದು 1.5 ಲಕ್ಷದ ಹಸು. ನೋಡಿ, ಜೆರ್ಸಿ ಕರು ಹಾಕಿದೆ. ಈ ಹಸು ಜೆರ್ಸಿಯಲ್ಲಿದೆ. ಈಗ ಗೀಬು 6-6 ಲೀಟ್ರ್ ಗೀಬ್ ಬರ್ತಾಯಿದೆ, 12 ಲೀಟ್ರ್ ಗೀಬ್ ಬರ್ತಾಯಿದೆ. ನೋಡಿ ಇಲ್ಲಿ ಫಸ್ಟ್ ಲೆಕ್ಟೇಷನ್ನು ತೊಟ್ಗಳು ನೋಡಿ, 4 ತೊಟ್ಗಳು ನೋಡಿ ಹಾಗೆ. ಫಸ್ಟ್ ಲೆಕ್ಟೇಷನ್ನು ಭಾಳ ಟಾಪ್ ಕ್ವಾಲಿಟಿ ಡೆನ್ಮಾರ್ಕು. ಇದು ನಮ್ಮ ಹಬ್ಬದ ಆಫರ್ ಅಂತ ಕೇಳಿದರು. ನೋಡಿ ಸ್ನೇಹಿತರೆ, ಇದು ಕೇವಲ 1 ಲಕ್ಷ ರೂಪಾಯಿಗೆ ಹಸು ಕೊಡ್ತಾಯಿದ್ದೀನಿ. 1 ಲಕ್ಷ ರೂಪಾಯಿ ಹಸು ಕೊಡ್ತೀನಿ. ಡೆನ್ಮಾರ್ಕು, ಟಾಪ್ ಕ್ವಾಲಿಟಿ ಡೆನ್ಮಾರ್ಕು. ಹಬ್ಬಕ್ಕೆ ಆಫರ್ ಇಲ್ಲ ಅಂತ ಸರ್ ಕೇಳಿದ್ರು. ನೋಡಿ ಇಲ್ಲಿ ಕ್ವಾಲಿಟಿ ಡೆನ್ಮಾರ್ಕು, 12 ಲೀಟ್ರ್ ಗೀಬ್ ರೆಡಿ ಇದೆ. 20 ಲೀಟ್ರು ಹಾಲು ಬರುತ್ತೆ ನೋಡಿ ಇಲ್ಲಿ ಫಸ್ಟ್ ಲೆಕ್ಟೇಷನಲ್ಲಿ. ಫೀಮೇಲ್ ಕಾಫ್ ಆಗಿದೆ ಜೆರ್ಸಿ. ನೋಡಿ ಇಲ್ಲಿ ತೋರಿಸಿ ಮೇಡಮ್, ಜೆರ್ಸಿ ಫೀಮೇಲ್ ಕಾಫ್ ಆಗಿದೆ. 1 ಲಕ್ಷ ರೂಪಾಯಿ. ಚಲ ಚಲ ಇಸ್ಕೊ ಚಲ. ಹ್ಞೂ ಚಲೋ. ನೋಡಿ, ಇದು 1 ಲಕ್ಷ ರೂಪಾಯಿ. ಇದು ಬೇಕಾದವರು ಬುಕ್ಕಿಂಗ್ ಮಾಡಿ ಹಸು ತೊಗೋಬೋದು. ಕ್ವಾಲಿಟಿ ನೋಡಿ ಕಣ್ಮುಂದೆ ಇದೆ. ತೊಟ್ಗಳು ತೋರಿಸ್ತೀನಿ ನೋಡಿ. ಇನ್ನು ಕರು ಹಾಕಿ ಇವತ್ತಿಗೆ 3 ದಿನ ಆಯಿತು. ನೋಡಿ ಇಲ್ಲಿ ಮಿಲ್ಕ್ ವೇನ್ ನೋಡಿ ಇಲ್ಲಿ. 1 ಲಕ್ಷ ರೂಪಾಯಿ ಹಸು ಇದು. ಫಸ್ಟ್ ಲೆಕ್ಟೇಷನ್ನು, ಫಸ್ಟ್ ಪಡ್ಡೆ, ಆರಲ್ಲಲ್ಲಿದೆ. ಕ್ವಾಲಿಟಿ ನೋಡಿ, ಇದು 1 ಲಕ್ಷ. ಬೇಕಾ ಫೋನ್ ಮಾಡಿ ಬೇಗ ಬುಕ್ಕಿಂಗ್ ಮಾಡ್ಕೋಬೇಕು. ಆಮೇಲೆ ನಿಮಗೆ ಸಿಗತ್ತೆ ಹೇಳಲಿಕ್ಕೆ ಬರಲ್ಲ. ಕ್ವಾಲಿಟಿ ನೋಡಿ, ಹೈಟ್ ನೋಡಿ, ವೇಟ್ ನೋಡಿ, ಭಾಳ ಚೆನ್ನಾಗಿದೆ ಹಸು. ಈಗ 12 ಲೀಟ್ರ್ ಗೀಬ್ ರೆಡಿ ಇದೆ. ಬೆಳಗ್ಗೆ ಸಂಜೆ ಸೇರಿ 12 ಲೀಟ್ರ್ ಗೀಬ್ ರೆಡಿ ಇದೆ. ಫೀಮೇಲ್ ಕಾಫಿ ಇದೆ, 20 ಲೀಟ್ರ್ ತನಕ ಬರುತ್ತೆ. ಚೆನ್ನಾಗಿ ಸಾಕೋಬೇಕು. ಎಸ್, 10K, ಹೌದು 10K. ಚಲೋ ನೋಡಿ ಹೇಗಿದೆ. ಇದು 1 ಲಕ್ಷ ರೂಪಾಯಿ. ಬೇಕಾದವರು ಬುಕ್ಕಿಂಗ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ ಸ್ನೇಹಿತರೆ. ಭಾಳ ಟಾಪ್ ಇದೆ ಪಡ್ಡೆ, ಫಾರ್ಮಿಂದ ಹಸು ಬಂದು ನೋಡಿ ಹೇಗಿದೆ. ಮಿಲ್ಕಿಂಗ್ ಹಸು ಕೇಳಿದರು. पकड़ो पकड़ो। हाँ, वो चला सलमान, दूसरी वाली, ये दूसरी वाली। हाँ, ಇದು ನೋಡಿ, ಕರು ಹಾಕಿ 20 ದಿನ ಆಯಿತು ಕರು ಹಾಕಿ. ಇದು ಮಿಲ್ಕಿಂಗ್ಗೆ ಹಸು ಇಡ್ಬೇಕಂತ ಇಟ್ಕೊಂಡೆ ಅಂತ ಮಾಡಿದ್ವಿ. ಕೆಲವೊಬ್ಬ ರೈತರ ಹತ್ರ ಹಣಕಾಸಿನ ಸಮಸ್ಯೆ ಇರುತ್ತೆ, ಕೆಲವೊಬ್ಬರಿಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಹಸು ಬೇಕು ಸರ್ ಅಂತಾರೆ. ನೋಡಿ, ಎಸ್ಪೆಷಲಿ ಹಾವೇರಿ ಆ ಕಡೆ ಭಾಗದವರು. ನೋಡಿ, ಇದು 90,000 ಹಸು. ಇದು 90,000. ಇದು ಬೆಳಗ್ಗೆ ಸಂಜೆ ಸೇರಿ ಈಗ 15 ಲೀಟ್ರ್ ಹಾಲು ರೆಡಿ ಇದೆ. 15 ಲೀಟ್ರ್ ಹಾಲು ರೆಡಿ ಇದೆ. 15 ಇದೆ, 20ರ ಮೇಲೆ ದಾಟುತ್ತೆ, 20, 22 ತಕ್ಕೋಬೋದು ನಿಮ್ಮ ಸಾಕಾಣಿಕೆ ಮೇಲೆ. ಇರೋ ಪ್ರೆಸೆಂಟು 15 ಲೀಟ್ರ್ ಹಾಲಿದೆ ಬೆಳಗ್ಗೆ ಸಂಜೆ ಸೇರಿ. ಇದು 90,000 ರೂಪಾಯಿ ಹಸು. ABS ಅಲ್ಲಿ ಸ್ಟ್ರೈಕರ್ ಹಸು ಇದು. ಇದು 90,000. ನೋಡ್ಕೊಳ್ಳಿ. ಹಬ್ಬದ ಆಫರು, ಕೆಲವರು ಬಜೆಟ್ ಕಡಿಮೆ ಇದೆ ಅಂತ ಹೇಳ್ತಾರೆ, ಅಂಥವರಿಗೆ ಕೊಡ್ತೇನೆ ನೋಡಿ. 90,000 ಬೇಕಾದವರು ಹಾಕಿ ಕಳಿಸಿ. ನೋಡಿ, ತೊಟ್ಟೆಲ್ಲ ಭಾಳ ಚೆನ್ನಾಗಿದ್ದಾವೆ. 15 ಲೀಟ್ರ್ ಬೆಳಗ್ಗೆ ಸಂಜೆ ಹಾಲು ಲೀಟ್ರ್ ಇದೆ. ಈಗ 20 ಮೇಲೆ ದಾಟುತ್ತೆ, ಒಂದು 20 ಲೀಟ್ರು ಬರುತ್ತೆ. ABS striker ಕೇವಲ 90,000 ರೂಪಾಯಿ. ನೋಡಿ, ತೋರಿಸ್ತೀನಿ. ಏ ಚಲ ಏ ಗಮನೀಯ. ಇದು ನೋಡಿ, ಹಾಲು ಫಲ, ಹಾಲು ಇದೆ. 3 ತಿಂಗಳು ಪ್ರೆಗ್ನೆನ್ಸಿ ಇದು. ರಸಿ ಬಂದ ಕೋಲ್ ಕೋಲ್ ಕೋಲ್. 3 ತಿಂಗಳು ಪ್ರೆಗ್ನೆನ್ಸಿ. ಇದು ಕ್ರಾಸ್ ಬ್ರೀಡಲ್ಲಿ ಬರುತ್ತೆ, HF ಅಲ್ಲಿ ಕ್ರಾಸ್ ಬ್ರೀಡ್ ಬರುತ್ತೆ. 16 ಲೀಟ್ರ್ ಹಾಲು ರೆಡಿ ಇದೆ. ಆಮೇಲೆ 3 ತಿಂಗಳು ಪ್ರೆಗ್ನೆನ್ಸಿ ನೋಡಿ. ಹಾಂ, ಹಾಲು ಫಲ, 3 ತಿಂಗಳು ಪ್ರೆಗ್ನೆನ್ಸಿ, ಅದ್ರ ಜೊತೆಗೆ 16 ಲೀಟ್ರ್ ಹಾಲು ರೆಡಿ ಇದೆ. ಬ್ರೀಡು ಕ್ರಾಸು ನೋಡಿ, ಇದು ಹಾಲು ಫಲ, 3 ತಿಂಗಳ ಪ್ರೆಗ್ನೆನ್ಸಿ ಪ್ಲಸ್ 16 ಲೀಟ್ರ್ ಹಾಲು ರೆಡಿ ಇದೆ. ಬೇಕಾದರೂ ಮಾಡ್ಕೋಬೋದು. ಇದ್ರ ರೇಟ್ ಬಂದುಬಿಟ್ಟು 80,000. ಇದ್ರ ರೇಟು 80,000. ನೋಡಿ ಹಸು ಹೇಗಿದೆ, ಕ್ರಾಸ್ ಬ್ರೀಡ್ ಇದು. ಇದು 80,000. ಒಳ್ಳೆ ಸೆಮೆನ್ ಆಗಿದೆ ನೋಡಿ. 3 ತಿಂಗಳು ಪ್ರೆಗ್ನೆನ್ಸಿ ಇದು. ಬಂದು ಏ ಏಕ್ ಥನ್ ಗಯಾನ ಇಸ್ಕಾ. ನೋಡಿ, 80,000. 4 ಹಸುಗಳು ನಾನು ಆಫರಲ್ಲಿ ಹೇಳಿದ್ದೀನಿ, ಬೇಕಾದವರು ಹೇಳ್ಬೋದು ನೋಡಿ. ಇದು ನೋಡಿ ಸ್ನೇಹಿತರೆ, ಇದು ABS selector. ಇದು ಇದ್ರದ್ದು ಒಂದು ಹಸು, ಪಕ್ಕದಲ್ಲಿರೋ ಹಸು ಒಂದು ತೊಟ್ಟಿಗೆ ತುಳಿದ್ಬಿಟ್ಟಿದೆ. ತುಳಿದು ಒಂದು ತೊಟ್ಟು ಫೇಲ್ ಆಗಿದೆ ಇದ್ರದ್ದು. ನೋಡಿ, ದೂದ್ ಕಿತ್ನಾ ಆ ರಹಾ ಇಸ್ಮೆ?
ಹಾಂ, 18 ಲೀಟ್ರ್ ಹಾಲು ಬರ್ತಾಯಿದೆ ಬೆಳಗ್ಗೆ ಸಂಜೆ. ನೋಡಿ, ಮೂರು ತೊಟ್ಟಿಂದಾನೆ, ಮೂರು ತೊಟ್ಟಿಂದ 18 ಲೀಟ್ರ್ ಹಾಲು ಬರ್ತಾಯಿದೆ. ಇನ್ನೂ ಚೆನ್ನಾಗಿ ಸಾಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ABS ಸೆಲೆಕ್ಟರು, ಒಂದು ತೊಟ್ಟು ಫೇಲ್ ಆಗಿದೆ. ಇದು ರೇಟ್ ಬಂದ್ಬಿಟ್ಟು 75,000. ನೋಡಿ, ಒಳ್ಳೆ ಹಸು, ಒಳ್ಳೆ ಮಿಲ್ಕಿಂಗಲ್ಲಿದೆ. 17-18 ಲೀಟ್ರ್ ಹಾಲಿದೆ. ಮೂರು ತೊಟ್ಟಿಂದ ಒಂದು ತೊಟ್ಟು ಇದೆ. ಯಾಕಂದರೆ ಪಕ್ಕದಲ್ಲಿರೋ ಹಸು ಇದೆಯಲ್ಲ, ನೋಡಿ ಕಾಣ್ತಾ ಇದೆ, ಪಕ್ಕದಲ್ಲಿರೋ ಈ ತೊಟ್ಟು ಇದೆಯಲ್ಲ, ಒಂದು ಹಸು ತುಳಿದ್ಬಿಟ್ಟಿದೆ. ಸೊ ಹಾಗಾಗಿ ಒಂದು ತೊಟ್ಟು ಹೋಗ್ಬಿಟ್ಟಿದೆ, ಅದು ನರ ಒಳಗಡೆ ಕಟ್ಟಾಗ್ಬಿಟ್ಟಿದೆ. ಸೊ ಹಾಗಾಗಿ ಮೂರು ತೊಟ್ಟಿಂದಿದು 17-18 ಲೀಟ್ರ್ ಹಾಲು ರೆಡಿ ಇದೆ.
1,75,000.
ಕೇವಲ 75,000 ರೂಪಾಯಿಗೆ ಹಸು ಕೊಡ್ತೀನಿ. ಬ್ರೀಡಿಂಗಿಗೆ ತೊಗೊತೀನಿ, ಕರು ಹಾಕ್ಕೊಳ್ತೀನಿ, ಭಾಳ ಒಳ್ಳೇದು ಅಂದರೆ ತೊಗೊಂಡೋಗಿ ಸಾಕ್ಕೊಳ್ಳಿ, ಒಳ್ಳೇದಾಗಲಿ. ಕೇವಲ 75,000ಕ್ಕೆ ಹಸು ಕೊಡ್ತೀನಿ ನೋಡಿ ಸ್ನೇಹಿತರೆ. ಬಂದು ABS selector, ABS ಸ್ಟ್ರೈಕರು, ಒಂದು ಕ್ರಾಸ್ ಬ್ರೀಡ್ ಇದೆ, ಒಂದು ಡೆನ್ಮಾರ್ಕ್ ಇದೆ. ಆಮೇಲೆ ಒಂದು ಕರು ತೋರಿಸ್ತೀನಿ, ಕ್ವಾಲಿಟಿ ಕರು ಇದೆ. ಒಂದು ಕರು ಭಾಳ ಕೇಳ್ತಾಯಿದ್ರು, ಒಂದು ಕ್ವಾಲಿಟಿ ಕರು ತೋರಿಸ್ತೀನಿ. ಏ ಬಚ್ಚಿ ಕೋಲು.
9,000.
ನೋಡಿ ಕರು ನೋಡಿ, ಭಾಳ ಜನ ಕರು ಕೇಳ್ತಾಯಿದ್ರು. 65,000 ಕರು ಇದು, 65,000. ಹಬ್ಬದ ಆಫರು 50,000. ಹಬ್ಬದ ಆಫರ್ 50,000. ತೊಗೊಂಡೋಗಿ ಸೆಮೆನ್ ಹಾಕೋಬೇಕಷ್ಟೇ, ತೊಗೊಂಡೋಗ್ಬೇಕು, ಸೆಮೆನ್ ಹಾಕೋಬೇಕು. ನೋಡಿ, ಹಬ್ಬದ ರೇಟ್ 55,000 ಕರು ಕೊಡ್ತೀನಿ. ನೋಡಿ ಹೇಗಿದೆ ನೋಡಿ, ನೋಡಿ ಹೇಗಿದೆ. ಆಕಾಶ್ ಪಾನಿ ಪಿಲಾತೆ रहना इसको.
पानी पिलाया।
ಪಾನಿ ಪಿಲಾಯ तो दूध करती है ना. ನೋಡಿ, ಇದು 55,000. ಈಗ ತೊಗೊಂಡೋಗಿ ಸೆಮೆನ್ ಹಾಕೋಬೇಕಷ್ಟೇ ಇದು. ನೋಡಿ ಹೇಗಿದೆ ಕ್ವಾಲಿಟಿ. ಬೇಗ ಬೇಗ ಇಷ್ಟ ಆಗ್ತದೆ ಲೈಕ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಮತ್ತು ಇಲ್ಲಿ ಒಂದು ಇನ್ನೊಂದು ತೋರಿಸ್ತೀನಿ, ಇವ್ರು ನೋಡಿ. ಇವೆರಡು ನಾನ್ ಪ್ರೆಗ್ನೆನ್ಸಿ ಇದು ನೋಡಿ, ಇವೆರಡು ನಾನ್ ಪ್ರೆಗ್ನೆನ್ಸಿ, ಅಬೋಷನ್ ಆಗಿದೆ ಇದು. ತೊಗೊಂಡೋಗಿ ಸೆಮೆನ್ ಹಾಕೋಬೇಕು. ಇದು ಭಾಳ ದೊಡ್ಡ ಹಸು, 2.5 ಲಕ್ಷದ ಹಸು ಇದು. ಇದು ಅಬೋಷನ್ ಆಗಿದೆ, ಇದು ತೊಗೊಂಡೋಗಿ ಸೆಮೆನ್ ಹಾಕೋಬೇಕು. ಎರಡು ಹೀಟಿಗೆ ರೆಡಿ ಇದೆ, ತೊಗೊಂಡೋಗಿ ಸೆಮೆನ್ ಹಾಕಿ. ಇದು 1,20,000, ಇದು 80,000. 1,20,000, ಇದು 80,000. ಇದು 2.5 ಲಕ್ಷದ ಹಸು, ಸೆಮೆನ್ನು ಡ್ರಾಪ್ ಆಗಿದೆ ಇದು. ನೋಡಿ ಹೇಗಿದೆ. ಹಾಂ ಬಂದು ಇದು ಅದು 80,000, ಇದು 1,20,000. ದೊಡ್ಡ ಹಸು ಹೇಳಿದ್ವಿ ನೋಡಿ, ಕೊಳ್ಳಿಲ್ಲ ಯಾರಿಗೂ, ಯಾಕೆಂದರೆ ನಮಗೆ ನಾಲೆಜ್ ಇರೋರು ಬರಬೇಕಂತ. ನೋಡಿ ದೊಡ್ಡ ಹಸು ಕೊಳ್ಳಿಲ್ಲ, ಬಾಟಮ್ ಎಲ್ಲ ರೆಡಿ ಆಗಿಬಿಟ್ಟಿದೆ. ಇದು ಒಳ್ಳೆ ರೈತರು ಬಂದರೆ ಮಾತ್ರ ಕೊಡೋದು, ಹೇಳಿದ್ನಲ್ಲ, ಒಳ್ಳೆ ಫಾರ್ಮರ್ ಬರಬೇಕು. 1 ಲಕ್ಷ ಬಿಟ್ಟು ಕೊಡ್ತೀನಿ, ಆದರೆ ಅದಕ್ಕೆ ಬೇಕಾಗಿದ್ದವರು ಮಾತ್ರ ಬರಬೇಕು. ಅನ್ಎಕ್ಸ್ಪೀರಿಯನ್ಸ್ ಹೋಲ್ಡ್ರಿಗೆ ಕೊಡಲ್ಲ. ನೋಡಿ ದೊಡ್ಡ ಹಸು ಇದು, 2 ಟನ್ ಹತ್ತತ್ರ ಇದೆ ಹಸು. ನೋಡಿ ಹೇಗಿದೆ.
ಹೇಗಿದೆ ನೋಡಿ ಬ್ರೀಡ್. ಅವೈಲೇಬಲ್ ಇರೋ ಹಸುಗಳು ನೋಡಿ. ಅವೈಲೇಬಲ್ ಇರೋ ಹಸು ಡೀಟೇಲ್ ಹಾಕಿದ್ದೀನಿ ನೋಡಿ. ಸ್ಕ್ರೀನ್ಶಾಟ್ ಕಳಿಸಿ ಸ್ನೇಹಿತರೆ. ನೋಡಿ ಹೇಗಿದೆ ಹಸು ನೋಡಿ. ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಮಾತ್ರ, ಎಕ್ಸ್ಪೀರಿಯನ್ಸ್ ಇಲ್ಲದವ್ರಿಗೆ ಕೊಡಲ್ಲ. ನೋಡಿ ಬಾಟಮ್ ಇನ್ನೊಂದು ವಾರ 10 ದಿನದೊಳಗೆ ಕರು ಹಾಕತ್ತೆ. ನೋಡಿ ಹೆಂಗಿದೆ ಬಾಟಮ್, ನೋಡಿ ಹೆಂಗಾಗಿದೆ, ಹೆಂಗೆ ರೆಡಿ ಆಗ್ತಿದೆ ನೋಡಿ. ನಮ್ಮಲ್ಲಿ ಹಂಗೆ ಏನೂ ಇರಲಿಲ್ಲ ಬಾಟಮು, ನೋಡಿ ಈಗ ಹೆಂಗಾಗ್ತಿದೆ. ಒಳ್ಳೆ ಕ್ವಾಲಿಟಿ ಹಸು ಸಾಕ್ರಿ ಸ್ನೇಹಿತರೆ, ಒಳ್ಳೆ ಒಳ್ಳೆ ಹಸುಗಳು ಸಿಗ್ತವೆ ನಮ್ಮಲ್ಲಿ. ಬ್ರೀಡ್ ಹಸುಗಳಿಗೆ ಎನಿ ಟೈಮ್ ಇದೆ ಡಿಮ್ಯಾಂಡ್ ಇರುತ್ತೆ. बांध सलमान तोता, उसको मैट अच्छे लगाना, वो ख़राब हो गया देख मैट देखो. ವಾಲೇಕುಮ್ ಅಸ್ಸಲಾಂ ತಬ್ರೇಜ್ ಪಾಷ. ನೋಡಿ ಹಸು 6 ಲಕ್ಷ ಹಸು ಅಂತ ಹೇಳಿದ್ನಲ್ಲ, ಇದು ತೊಗೊಂಡಿಲ್ಲ ಅಂದರೆ ನನ್ನ ಹತ್ರ ಇರತ್ತಿದು. ಇದು ಕೊಳ್ಳೇಬೇಕಂತ ಏನಿಲ್ಲ. ನೋಡಿ ಹಸು ಬಂದು ನೋಡಿದ್ರೆ ಯಾರು ಬಿಡಲ್ಲ. 6 ಲಕ್ಷ ರೂಪಾಯಿ ಹಸು ಇದು. 6 ಲಕ್ಷ ರೂಪಾಯಿ ಹಸು ಯಾರ ಅದೃಷ್ಟದಲ್ಲಿದೆ ಗೊತ್ತಿಲ್ಲ. ನೋಡಿ ಕರೆಂಟ್ ಹೋಯ್ತು ಸ್ನೇಹಿತರೆ, ಒಳ್ಳೇದಾಗಲಿ. ನೋಡಿ ಬೇಕಾದವ್ರು ಬುಕ್ಕಿಂಗ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ ಸ್ನೇಹಿತರೆ. ಕಟ್ಕೊರಮ್ಮ.